ಆಗಿತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯದಲ್ಲಿ ಫುಲ್ ಅಲರ್ಟ್ ಆಗ್ಬಿಟ್ಟಿದೆ ಸರ್ಕಾರ. ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆ ಮಹತ್ತರ ನಿರ್ಧಾರ ಕೈಗೊಂಡಿದೆ. ರಾಜ್ಯದ ದೇವಸ್ಥಾನಗಳಲ್ಲಿ ಸ್ಪೆಷಲ್ ಡ್ರೈವ್, ಮುಜರಾಯಿ ಇಲಾಖೆಯಿಂದ ಮಹತ್ವದ ಆದೇಶ. ಮುಜರಾಯಿ ವ್ಯಾಪ್ತಿಯ ದೇವಸ್ಥಾನಗಳ ಪ್ರಸಾದ ಪರಿಶೀಲನೆ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಪ್ರತಿ 3 ತಿಂಗಳಿಗೊಮ್ಮೆ ಈ ಸ್ಪೆಷಲ್ ಡ್ರೈವ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಈಗ ಹಲವಾರು ದೇವಸ್ಥಾನಗಳಲ್ಲಿ ನಮ್ಮಲ್ಲಿ ಒಟ್ಟು 205 ಗ್ರೂಪ್ ಎ ಟೆಂಪಲ್ಗಳಿದೆ. ಹಲವಾರು ದೇವಸ್ಥಾನಗಳಲ್ಲಿ ಲಾಡುವನ್ನು ಕೊಡಲಾಗ್ತದೆ, ಸಿಹಿ ಪೊಂಗಲನ್ನು ಕೊಡಲಾಗ್ತದೆ ಮತ್ತು ವಿವಿಧ ರೀತಿಯಾದಂತಹ ಪ್ರಸಾದವನ್ನು ಕೂಡ ಕೊಡಲಾಗ್ತದೆ. ಇಲ್ಲಿ ನಾವು ತುಪ್ಪವನ್ನು ಉಪಯೋಗಿಸಬೇಕಾದ್ರೆ ನಂದಿನಿ ತುಪ್ಪವನ್ನೇ ಉಪಯೋಗಿಸಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಎಲ್ಲಿ ನಾವು ದಾಸೋಹವನ್ನು ಕೊಡ್ತಾ ಇದ್ದೇವೆ ಆ ಸಂದರ್ಭದಲ್ಲೂ ಕೂಡ ಪರಿಶುದ್ಧವಾದ ಪದಾರ್ಥಗಳನ್ನೇ ಉಪಯೋಗಿಸ್ಕೊಳ್ಬೇಕು ಮತ್ತು ನಂದಿನಿ ತುಪ್ಪ ಉಪಯೋಗಿಸುವ ಸಂದರ್ಭದಲ್ಲಿ ಅದನ್ನೇ ಉಪಯೋಗಿಸ್ಕೊಳ್ಬೇಕು ಅಂತಲೂ ಕೂಡ.
ಕೂಡ ಗಲಭೆ ಕೇಸ್ನಲ್ಲಿ 17ನೇ ಆರೋಪಿಯಾಗಿ ಜೈಲು ಸೇರಿದ್ರು. ನ್ಯಾಯಾಲಯದ ಅನುಮತಿಯಂತೆ ಇವತ್ತು ಅವರನ್ನ ಪೊಲೀಸ್ ಬಂದೋಬಸ್ತ್ನಲ್ಲಿ ಗ್ರಾಮಕ್ಕೆ ಕರ್ಕೊಬರಲಾಗಿತ್ತು. ಜೊತೆಗೆ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಊರು ಬಿಟ್ಟಿರುವಂಥ ಬಹುತೇಕ ಜನ ಯಾರು ಕೂಡ ಇವತ್ತು ಆತನ ಸ್ನೇಹಿತನ ಅಂತ್ಯ ಸಂಸ್ಕಾರ ಕೂಡ ಬರೋದಕ್ಕೆ ಆಗಿಲ್ಲ. ಪೊಲೀಸರ ಭಯದಿಂದ ಅವರು ಇನ್ನೂ ಕೂಡ ಊರಿಗೆ ಮರಳುತ್ತಾ ಇಲ್ಲ. ಅಂದ್ರೆ ಆತನ ಸಾವಿನ ಒಂದು ದುಃಖ ಇನ್ನೊಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸಾವನ್ನಪ್ಪಿರುವ ತನ್ನ ಸ್ನೇಹಿತನನ್ನ ನೋಡೋದಕ್ಕಾಗಿಲ್ವಲ್ಲ ಅನ್ನೋ ಒಂದು ಚಿಂತೆ, ದುಃಖ ಅವರ ಸ್ನೇಹಿತರಲ್ಲಿ ಆವರಿಸಿರುವಂಥದ್ದು. ಈಗಲೂ ಕೂಡ ಗ್ರಾಮದಲ್ಲಿ ನೀರವ ಮೌನ ಆವರಿಸಿರುವಂಥದ್ದು. ಮತ್ತೊಂದೆಡೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಕಿರಣ್ ಅಂತ್ಯ ಸಂಸ್ಕಾರ ಅಂದ್ರೆ ಅಂತ್ಯ ಮೃತದೇಹವನ್ನ ದರ್ಶನ ಮಾಡಿದ್ರು. ಜೊತೆಗೆ ಈ ಸಂದರ್ಭದಲ್ಲಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ವೈಯಕ್ತಿಕವಾಗಿ ಒಂದಷ್ಟು ಆರ್ಥಿಕ ನೆರವನ್ನ ನೀಡಿದ್ರು. ಇಡೀ ಕುಟುಂಬ ಕಣ್ಣೀರಿನಲ್ಲಿ ಮುಳುಗಿದೆ. ಆ ಕುಟುಂಬ ಮಾತ್ರ ಅಲ್ಲ, ಇಡೀ ಗ್ರಾಮವೇ ಆಕ್ರಂದನದಲ್ಲಿ ಮುಳುಗಿರುವಂಥದ್ದು. ಶ್ರುತಿ.
ಓಕೆ ಅನಂತ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
2 ವರ್ಷಕ್ಕೆ ಸಾಕಾಗೋತೇನಪ್ಪ? 60 ವರ್ಷ ಜೊತೆಗಿರೋಣ ಸೌಮ್ಯ ಅಂದೆ. 2 ವರ್ಷಕ್ಕೆ ಸಾಕಾಗೋಗಿದೆ ನಾನು. ಮದ್ವೆಗ್ ಬಂದಷ್ಟ್ ಜನ ಯಾರು ನಾನು ಮದ್ವೆಗ್ ಬಂದಿರ್ಲಿಲ್ಲ, ಅಷ್ಟ್ ಜನ ಬಂದಿದ್ರು ಅಂದಲ್ಲಪ್ಪ. ನೀನ್ ನೋಡಕ್ ಅದಕ್ಕಿಂತ ಎರಡರಷ್ಟು ಬಂದವ್ರು ಎದಳಪ್ಪ ಒಂದ್ಸಲ. ಎಷ್ಟ್ ಜನ ಸಂಪಾದನೆ ಮಾಡಿದೀಯಪ್ಪ.
ಒಂದು ದೇಹ 60 ಪೀಸ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದಂತಹ ಕಿರಾತಕ ಯಾರು ಅನ್ನುವಂತಹ ಪತ್ತೆಗೆ ಒಂದ್ ಕಡೆ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ರೆ, ಮತ್ತೊಂದು ಕಡೆ ಆ ಮಹಾಲಕ್ಷ್ಮಿ ಮೃತದೇಹವನ್ನ, ಅಂದ್ರೆ ತುಂಡು ತುಂಡಾಗಿದ್ದಂತಹ ಆಕೆಯ ದೇಹವನ್ನ ಕೆಲವೇ ಕ್ಷಣಗಳಲ್ಲಿ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗುತ್ತೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಆ ಪ್ರಕ್ರಿಯೆ ಆರಂಭ ಆಗುತ್ತೆ. ಪ್ರಕ್ರಿಯೆ ಮುಕ್ತಾಯ ಆದ ಬಳಿಕ ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಪ್ರಕ್ರಿಯೆ ಕೂಡ ಆಗುತ್ತೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ತಲೆ ಭಾಗಕ್ಕೆ ಯಾವುದೇ ಹಾನಿಯಾಗಿಲ್ಲ.
ರಿಪಬ್ಲಿಕ್ ಕನ್ನಡಗೆ ಶವಾಗಾರದ ಸಿಬ್ಬಂದಿ ಹೇಳಿಕೆ ಕೊಡ್ತಿದ್ದಾರೆ. ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಬೌರಿಂಗ್ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ನಡೆಯುತ್ತೆ, ಬಟ್ ತಲೆ ಭಾಗಕ್ಕೆ ಯಾವುದೇ ರೀತಿಯ ಪೆಟ್ಟಾಗಿಲ್ಲ ಅನ್ನುವಂಥದ್ದು ಅಲ್ಲಿನ ಶವಾಗಾರದ ಸಿಬ್ಬಂದಿ ಮಾಹಿತಿ ಕೊಟ್ಟಿದ್ದಾರೆ ರಿಪಬ್ಲಿಕ್ ಕನ್ನಡಗೆ. ದೇಹ ಮಾತ್ರ ಛಿದ್ರ ಛಿದ್ರ, ಕಾರಣ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದ. ಹಾಗಾಗಿ ಈಗ ಮರಣೋತ್ತರ ಪರೀಕ್ಷೆ ಕೂಡ ಅಷ್ಟು ಈಸಿ ಇಲ್ಲ, ಸವಾಲಿದೆ. ಆ ಸವಾಲನ್ನ ಫೇಸ್ ಮಾಡಬೇಕಾಗಿದೆ ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸವಿತಾ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸವಿತಾ, ಎಷ್ಟೊತ್ತಿಗೆ ಮರಣೋತ್ತರ ಪರೀಕ್ಷೆ ಆಗಬಹುದು, ಎಷ್ಟೊತ್ತಿಗೆ ಪ್ರಕ್ರಿಯೆ ಆರಂಭ ಆಗುತ್ತೆ, ಏನೆಲ್ಲ ಸವಾಲುಗಳಿದೆ ಅಂತೆ ಶವಾಗಾರದ ಸಿಬ್ಬಂದಿ ಮಾತನಾಡಿಸಿದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು?
ಶ್ರುತಿ, ಪ್ರಮುಖವಾಗಿ ಮಹಾಲಕ್ಷ್ಮಿ ಮೃತದೇಹವನ್ನ, ತುಂಡರಿಸಿದ ಮೃತದೇಹವನ್ನ ಈಗಾಗಲೇ ಬೌರಿಂಗ್ ಆಸ್ಪತ್ರೆಯ ಶವಾಗಾರದಲ್ಲಿ ಇಡಲಾಗಿದೆ. ಆರಂಭಿಕದಲ್ಲಿ ಶವಾಗಾರದ ಸಿಬ್ಬಂದಿಗಳನ್ನ ಮಾತಾಡಿಸಿದಾಗ ನಮಗೆ 59 ತುಂಡುಗಳು ಸಿಕ್ಕಿದಾವೆ, ತಲೆ ಭಾಗಕ್ಕೆ ಯಾವುದೇ ಹಾನಿಯಾಗಿಲ್ಲ, ತುಂಬಾ ಚಿಕ್ಕ ಚಿಕ್ಕದಾಗಿ ಬಾಡಿಯನ್ನ ಕಟ್ ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಹೇಳಿದ್ದಾರೆ. ಇನ್ನ ಫ್ಯಾಮಿಲಿ ಜೊತೆ ಪೊಲೀಸರು ಬಂದು ರಿಕ್ವೆಸ್ಟ್ ಅನ್ನ ಕೊಟ್ಟ ನಂತರ ಪೋಸ್ಟ್ ಮಾರ್ಟಮ್ ಆಗುತ್ತೆ. ಡಾಕ್ಟರ್ ದಿಲೀಪ್ ನೇತೃತ್ವದಲ್ಲಿ ಪೋಸ್ಟ್ ಮಾರ್ಟಮ್ ಆಗುತ್ತೆ. ಪ್ರಮುಖವಾಗಿ ಸಂಜೆ 4 ಗಂಟೆ ನಂತರ ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡಲ್ಲ. ಸೊ ಅದಕ್ಕಿಂತ ಮುಂಚೆ ಪೊಲೀಸರು ಬಂದು ರಿಕ್ವೆಸ್ಟ್ ಮಾಡಿದಾಗ ಮಾತ್ರ ಈ ಒಂದು ಪೋಸ್ಟ್ ಮಾರ್ಟಮ್ ಕಾರ್ಯ ಆರಂಭವಾಗುತ್ತೆ. ಪ್ರಮುಖವಾಗಿ ಈ ಪೋಸ್ಟ್ ಮಾರ್ಟಮ್ ಯಾವ ರೀತಿ ಆಗುತ್ತಂತ ಅಂದ್ರೆ, ನಾರ್ಮಲ್ ಸಹಜ ಸಾವು, ಆಕ್ಸಿಡೆಂಟು ಎಲ್ಲವನ್ನೂ ಪೋಸ್ಟ್ ಮಾರ್ಟಮ್ ಆಗುತ್ತೆ. ಈಗ 60 ತುಂಡರಿಸಿದ ದೇಹವನ್ನ ಪೋಸ್ಟ್ ಮಾರ್ಟಮ್ ಇದೆ ಮಾಡೋದಿದೆಯಲ್ಲ, ವೈದ್ಯರ ತಂಡಕ್ಕೆ ಒಂದು ಸವಾಲಂತ ಹೇಳ್ಬಹುದು. ಒಂದಿಷ್ಟು ಸಿಟಿ ಸ್ಕ್ಯಾನ್ ಸೇರಿದಂತೆ ಸ್ಕ್ಯಾನಿಂಗ್ ಕೂಡ ಆಗುತ್ತೆ. ಪ್ರಮುಖವಾಗಿ ತುಂಡರಿಸಿದ ದೇಹಗಳನ್ನ ನಂಬರಿಂಗ್ ಮಾಡಲಾಗತ್ತೆ. ಎಷ್ಟು ಭಾಗಗಳಿವೆ, ಎಷ್ಟು ತುಂಡು ತುಂಡಾಗಿ ಕತ್ತರಿಸಲಾಗಿದೆ, ಇದನ್ನೆಲ್ಲವೂ ನಂಬರಿಂಗ್ ಮಾಡಲಾಗುತ್ತೆ. ಅದಾದ ಬಳಿಕ ರೀ ಅಸೆಂಬ್ಲಿ ಮಾಡಲಾಗುತ್ತೆ. ಪ್ರಮುಖವಾಗಿ ರೀ ಅಸೆಂಬ್ಲಿ ಮಾಡುವ ಉದ್ದೇಶ ಅಂದ್ರೆ ದೇಹದ ಯಾವ ಭಾಗ ಮಿಸ್ ಆಗಿದೆ ಅಂದ್ರೆ 60 ಮಾಹಿತಿ ಪ್ರಕಾರ 60 ತುಂಡಾಗಿರುವಂತಹ ದೇಹದಲ್ಲಿ ಯಾವ ಭಾಗ ಮಿಸ್ ಆಗಿದೆ ಅಂತ ನೋಟಿಸ್ ಮಾಡಲಾಗುತ್ತೆ. ಅದಾದ ಬಳಿಕ ಪೋಸ್ಟ್ ಮಾರ್ಟಮ್ ಕಾರ್ಯ ಆರಂಭವಾಗುತ್ತೆ. ಇದೆಲ್ಲವೂ ಪೋಸ್ಟ್ ಮಾರ್ಟಮ್ ಕಾರ್ಯ ಆರಂಭ ಆದ ಬಳಿಕ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗುತ್ತೆ. ಪ್ರಮುಖವಾಗಿ 10 ಗಂಟೆ ನಂತರ ಒಂದು ಪೋಸ್ಟ್ ಮಾರ್ಟಮ್ ಕಾರ್ಯ ಆರಂಭ ಆಗುತ್ತೆ ಅಂತ ಶವಾಗಾರದ ಸಿಬ್ಬಂದಿಗಳು ಹೇಳಿದ್ರು. ಈಗ ಸಮಯ 11 ಗಂಟೆ. ಇನ್ನು ಪೊಲೀಸರು ಮತ್ತು ಕುಟುಂಬಸ್ಥರು ಈ ಶವಾಗಾರಕ್ಕೆ ಬಂದಿಲ್ಲ. ಸೊ ರಿಕ್ವೆಸ್ಟ್ ಕೊಟ್ಟ ನಂತರ ಒಂದು ಪೋಸ್ಟ್ ಮಾರ್ಟಮ್ ಆರಂಭ ಆಗುತ್ತೆ. ಬಹುತೇಕ ಇಂದು ಪೋಸ್ಟ್ ಮಾರ್ಟಮ್ ಆಗೋದು ಡೌಟ್ ಅನ್ನೋ ಮಾಹಿತಿ ಇಲ್ಲಿ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಶ್ರುತಿ.
ಓಕೆ ಸವಿತಾ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಂದು ದೇಹ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ 60 ತುಂಡ ಅಲ್ಲಂತೆ, 59 ಅಂತೆ. ಸೊ ಯಾವ ಪಾರ್ಟ್ ಮಿಸ್ಸಿಂಗ್ ಆಗಿದೆ ಅದನ್ನ ಕೂಡ ಫೈಂಡ್ ಔಟ್ ಮಾಡಲಾಗುತ್ತೆ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಅಂತ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೆ ಈಗ ತುಂಡು ತುಂಡಾಗಿರುವಂತಹ ದೇಹವನ್ನ ರೀಅಸೆಂಬಲ್ ಮಾಡೋದು ಕೂಡ ಅದೇ ಕಾರಣಕ್ಕೆ. ಯಾವ ಪಾರ್ಟ್ ಮಿಸ್ಸಿಂಗ್ ಆಗಿದೆ, ಹೇಗೆ ಮೃತಪಟ್ಟಿದ್ದಾರೆ, ಯಾವ ರೀತಿ ಆಕೆಯನ್ನ ಸಾಯಿಸಲಾಗಿದೆ, ಇದೆಲ್ಲವೂ ಕೂಡ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ನಲ್ಲಿ ಬೆಳಕಿಗೆ ಬರಬೇಕಾಗುತ್ತೆ.
ನೋಡಿ, ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯ ಬರ್ಬರ ಹತ್ಯೆಯಿಂದಲೇ ರಾಜ್ಯದ ಜನ ಇನ್ನೂ ಕೂಡ ಆಚೆ ಬಂದಿಲ್ಲ. ಅದರ ಬೆನ್ನಿಗೆ ಕಾರವಾರದಲ್ಲೂ ಕೂಡ ಒಬ್ಬ ವ್ಯಕ್ತಿಯನ್ನ, ಅದು ಕೂಡ ಉದ್ಯಮಿ ರಾಜು ನಾಯಕ್ ಅನ್ನೋರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಮನೆಗೆ ನುಗ್ಗಿ ದುಷ್ಕರ್ಮಿಗಳು ಬೆಳಗ್ಗೆ 5 ಗಂಟೆ ಸುಮಾರಿಗೆ ನಸುಕಿನ ಜಾವ ರಾಜು ನಾಯಕ್ ಅನ್ನುವಂತಹ ಉದ್ಯಮಿಯನ್ನ ಬರ್ಬರವಾಗಿ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಚಾಕು ತಲ್ವಾರ್ನಿಂದ ಬೆಳಗ್ಗೆ 5 ಗಂಟೆಗೆ ಮನೆಗೆ ನುಗ್ಗಿದ್ದಾರೆ ದುಷ್ಕರ್ಮಿಗಳು, ಹತ್ಯೆ ಮಾಡಿದ್ದಾರೆ. ಪತ್ನಿ ಬಿಡಿಸೋದಕ್ ಬಂದ್ರೂ ಕೂಡ ಆಕೆಯ ಮೇಲೂ ಕೂಡ ಹಲ್ಲೆ ಆಗಿದೆ. ಆಕೆ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಪುಣೆಯಿಂದ ಊರ್ ಹಬ್ಬ ಅನ್ನೋ ಕಾರಣಕ್ಕೆ ಅವ್ರು ಬಂದಿದ್ರಂತೆ. ಊರ್ ಜಾತ್ರೆ ಇದೆ, ಅದನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ರು. ಇದೇ ಸಮಯ ನೋಡ್ಕೊಂಡು ದುಷ್ಕರ್ಮಿಗಳು ಮನೆಗೆ ನುಗ್ಗಿ ಕೊಲೆ ಮಾಡಿದ್ದಾರೆ. ಬಟ್ ಈ ಉದ್ಯಮಿ ರಾಜು ನಾಯಕ್ ಅವರ ಕೊಲೆಗೆ ಕಾರಣ ಏನು? ಅಂತ ದ್ವೇಷ ಏನಿತ್ತು? ಏನಾದ್ರೂ ವ್ಯವಹಾರದಿಂದ ಈ ಕೊಲೆ ನಡೆದಿದೆಯಾ? ಇನ್ನಷ್ಟೇ ಮಾಹಿತಿ ಸಿಗಬೇಕು. ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ವೃಷಾಲಿ ಅವರು ಅವರು ರಿಲೇಟಿವ್ಗೆ ಫೋನ್ ಮಾಡಿ ತಿಳಿಸಿದ್ದಾರೆ, ಈ ಥರ ಯಾರೋ ಹೊಡೆದಿದ್ದಾರೆ, ನಾನು ಇಲ್ಲಿದ್ದೀನಿ ಅಂತೇಳಿ. ಅವರು ತಕ್ಷಣ.